ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಈ ವಿಡಿಯೋದಲ್ಲಿ ಚೂಡಿದಾರ್ ಟಾಪ್ cutting ಯಾವ ಥರ ಮಾಡೋದು ಅಂತ ನೋಡೋಣ. ಸೈಜ್ ಬಂದ್ಬಿಟ್ಟು ತರ್ಟಿ ಇಂಚಿದೆ ಎದೆ ಸುತ್ತಳತೆ. ಬನ್ನಿ ಹಾಗಿದ್ರೆ ಯಾವ ಥರ ಕಟ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಓಪನ್ ಸೈಡಿಂದ ಮಾರ್ಕ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಎರಡು ಸೈಡೂ ಕೂಡ ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಪೀಸ್ನ ಹಾಕೋತಾ ಇದ್ದೀನಿ. ನೋಡಿ, ಫ್ರಂಟ್ ಸೈಡು ಉದ್ದ ಬಂದ್ಬಿಟ್ಟು neck five and half inch ತೊಗೊಂಡಿದ್ದೀನಿ, ಡೀಪು ಟೂ ಆ್ಯಂಡ್ ಹಾಫ್ ತೊಗೊಂಡಿದ್ದೀನಿ. ಶೋಲ್ಡರು ತ್ರೀ ಆ್ಯಂಡ್ ಹಾಫ್ ತೊಗೊಂಡಿದ್ದೀನಿ. ಆರ್ಮೋಲ್ ಡೌನು ಸಿಕ್ಸ್ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಎದೆ ಸುತ್ತಳತೆ ಮೂವತ್ತಿದೆ, ನಾಲ್ಕನೇ ಭಾಗ ಅಂತಂದರೆ ಏಳುವರೆ ಇಂಚ್ ಬರುತ್ತೆ. ಏಳುವರೆ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊಂಟದ ಸುತ್ತಳತೆ ಇಪ್ಪತ್ತೈದು ಇಂಚಿದೆ, ಇಪ್ಪತ್ತೈದೂವರೆ ಇದೆ. ನೋಡಿ, ಮೇಲಿಂದ ಕೆಳಗೆ ಹದಿಮೂರು ಇಂಚು ಮಾರ್ಕ್ ಮಾಡಿಕೊಂಡು ಸೊಂಟದ ಸುತ್ತಳತೆ ಇಪ್ಪತ್ತೈದೂವರೆ ಇದೆ. ನಾಲ್ಕನೇ ಭಾಗ ಅಂದರೆ ಆರು ಕಾಲು ಇಂಚಾಗುತ್ತೆ. ಆರ್ಮೋಲ್ ಡೌನಿಂದ ಕೆಳಗೆ ಹದಿನಾಲ್ಕು ಇಂಚ್ ತನಕ ತಗೋತಾ ಇದ್ದೀನಿ. ಹಿಪ್ಪು ಬಂದ್ಬಿಟ್ಟು ತರ್ಟಿ ಫೋರ್ ಇಂಚಿದೆ. ನಾಲ್ಕನೇ ಭಾಗ ಅಂದರೆ ಎಂಟೂವರೆ ಆಗುತ್ತೆ. ಎಂಟೂವರೆನಾದರೂ ತೊಗೋಬೋದು, ಇಲ್ಲ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೋತೀವಿ ಅಂದರೆ ಒಂಬತ್ತು ಇಂಚಾದರೂ ತೊಗೋಬೋದು. ಈ ಥರ ಶೇಪ್ ಮಾಡಬೇಕು. ನೋಡಿ, ನಾವು ಹಿಪ್ಪು ಏನು ತೊಗೊಂಡಿರ್ತೀವಿ ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ ಕೆಳಗಡೆ. ಈ ಥರ ಸ್ಟ್ರೈಟಿಗೊಂದು ಲೈನ್ ಹಾಕ್ಕೊಳ್ಳಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ಫೋಲ್ಡಿಂಗಿಗೆ ಒಂದು ಇಂಚು ಬಿಡ್ತಾಯಿದ್ದೀನಿ ಎಕ್ಸ್ಟ್ರಾ. ಮಾರ್ಜಿನ್ಗೆ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ.
ಆರ್ಮೋಲ್ ರೌಂಡು ಹದಿಮೂರು ಇಂಚಿದೆ, ಅದನ್ನು ಎರಡು ಭಾಗ ಮಾಡ್ಕೋಬೇಕು. ಸಿಕ್ಸ್ ಆ್ಯಂಡ್ ಹಾಫ್ ಇಂಚ್ ಆಗುತ್ತೆ, ಆರೂವರೆ. ಚೆಕ್ ಮಾಡ್ಕೋಬೇಕು ಆರೂವರೆ ಬರ್ತಿದೆಯೋ ಇಲ್ವೋ ಅಂತ. ಅಕಸ್ಮಾತ್ ಕಮ್ಮಿ ಬಂದರೆ ಇನ್ನು ಕಾ ಆರೂವರೆಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ, ಜಾಸ್ತಿ ಬಂದರೆ ಐದೂವರೆಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನಾವು ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರನೇ ಕಟ್ ಮಾಡಿಕೊಂಡು ಹೋಗಬೇಕು. ತುಂಬ ಈಸಿ ಇದೆ ಟಾಪು ಮತ್ತು ಪ್ಯಾಂಟು ಕಟ್ ಮಾಡೋದು. ನೋಡಿ, ಶೋಲ್ಡರ್ನ ಈ ಥರ ಕಟ್ ಮಾಡ್ಕೋಬೇಕು. ನ್ಯಾಚ್ ಹಾಕ್ಕೊಳ್ಳಿ. ನೋಡಿ, ವೀಲ್ ಇರುತ್ತಲ್ಲ ಮಾರ್ಕ್ ಮಾಡೋದು, ಈ ವೀಲಲ್ಲಿ ಈ ಥರ ಮಾರ್ಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಸ್ಟಿಚ್ ಮಾಡುವಾಗ ತುಂಬ ಈಸಿ ಆಗುತ್ತೆ. ಇವಾಗ ಮೇನ್ ಕ್ಲಾತ್ನ ಕೂಡ ಹಾಕ್ಕೊಂಡು ಕಟ್ ಮಾಡ್ಕೋಬೇಕು. ಟಾಪ್ ಉದ್ದ ಬಂದ್ಬಿಟ್ಟು ಮೂವತ್ತೇಳು ಇಂಚಿದೆ. ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೋಬೇಕು. ಕೆಳಗಡೆ ಫೋಲ್ಡಿಂಗು, ಮೇಲೆ ಹಾಫ್ ಇಂಚು ಮಾರ್ಜಿನ್ಗೋಸ್ಕರ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಲೈನಿಂಗ್ ಬಟ್ಟೆನ ಮೇನ್ ಕ್ಲಾತ್ ಮೇಲೆ ಹಾಕ್ಕೊಂಡು ನೋಡಿ, ಲೈನಿಂಗ್ ಬಟ್ಟೆ ಎರಡು ಇಂಚ್ ಕಮ್ಮಿ ಇರಬೇಕು ಮೇನ್ ಕ್ಲಾತ್ಗಿನ್ನ. ನೋಡಿ, ಬಟ್ಟೆ ಈ ಥರ ಕ್ಲೀನಾಗಿ ಹಾಕ್ಕೊಂಡು ಲೈನಿಂಗ್ ಬಟ್ಟೆ ಏನಿದೆ ಅದ್ರ ಪಕ್ಕದಲ್ಲೇ ಕಟ್ ಮಾಡ್ಕೊಳ್ತಾ ಹೋಗಬೇಕು.
ನೋಡಿ, ಬ್ಯಾಕ್ ಸೈಡು ಮಾರ್ಕ್ ಮಾಡ್ಕೊಳ್ಳೋಣ. Deep neck six and half ಇಂಚಿಗೆ back side mark ಮಾಡ್ಕೋತಾ ಇದ್ದೀನಿ. ಟೂ ಆ್ಯಂಡ್ ಹಾಫು ಡೀಪು. ಇದಿಷ್ಟೇ ಟಾಪು. ನೆಕ್ಸ್ಟು ಸ್ಲೀವ್ ಕಟ್ಟಿಂಗ್ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಸ್ಲೀವ್ಗೆ ಈ ಥರ ಹಾಕೋಬೇಕು ಬಟ್ಟೆ. ಸ್ಲೀವ್ ಉದ್ದ ಬಂದ್ಬಿಟ್ಟು ನೈನ್ ಆ್ಯಂಡ್ ಹಾಫ್ ಇದೆ. ನೈನ್ ಆ್ಯಂಡ್ ಹಾಫಿಗೆ ಮಾಡಿಕೊಂಡು ಹಾಫ್ ಇಂಚ್ ಮಾರ್ಜಿನಿಗೆ ಮಾರ್ಕ್ ಮಾಡಬೇಕು, ಎರಡು ಸೈಡು ಅಷ್ಟೇ. ಡೌನ್ ಬಂದ್ಬಿಟ್ಟು ತ್ರೀ ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಆರೂವರೆ ಇತ್ತಲ್ವ, ಆರು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಕ್ರಾಸಾಗಿ ಶೇಪ್ ಕೊಡಬೇಕು. ಸ್ಲೀವ್ ಲೂಸ್ ಬಂದ್ಬಿಟ್ಟು ಫೋರ್ ಆ್ಯಂಡ್ ಹಾಫ್ ಇಟ್ಟಿದ್ದೀನಿ. ನೋಡಿ, ಫ್ರಂಟ್ ಸೈಡ್ ಸ್ವಲ್ಪ ಕಮ್ಮಿ ಕಟ್ ಮಾಡಬೇಕು. ನೆಕ್ಸ್ಟು ನೋಡ್ತಾ ಇರ್ಬೋದು, ನಾನಿಲ್ಲಿ ಕ್ಯಾನ್ವಾಸ್ ಪೇಪರ್ ತೊಗೊಂಡಿದ್ದೀನಿ. ನೆಕ್ ಕಟ್ಟಿಂಗ್ ಮಾಡೋಕ್ಕೆ ಟೂ ಆ್ಯಂಡ್ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಮತ್ತು ಫೈವ್ ಆ್ಯಂಡ್ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಫ್ರಂಟ್ ಸೈಡ್ ಇದು ನಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪ್ ಕೊಡ್ಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ನಾನು ಈ ಥರ ಸಿಂಪಲಾಗಿ ನೆಕ್ ಡಿಸೈನ್ ಮಾಡ್ತಾಯಿದ್ದೀನಿ. ಒಂದು ಇಂಚು ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕಾಗುತ್ತೆ ನಾವು ಮಾರ್ಕ್ ಮಾಡ್ಕೊಂಡಿದ್ದಕ್ಕಿಂತ. ಫ್ರಂಟ್ ಸೈಡ್ ಇದು. ನೆಕ್ಸ್ಟು ಬ್ಯಾಕ್ ಸೈಡ್ ಕಟ್ ಮಾಡ್ಕೋಬೇಕು. ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಉದ್ದ ಬಂದ್ಬಿಟ್ಟು six and half inch, two and half inch deep mark ಮಾಡ್ಕೋಬೇಕು. ರೌಂಡ್ ನೆಕ್ ಇಕ್ತಿದ್ದೀನಿ ಬ್ಯಾಕ್ ಸೈಡು.
ಇದಿಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಫ್ರೆಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು, ಮೇನ್ ಕ್ಲಾತಲ್ಲಿ ನಾವು ಸ್ಲೀವ್ ಕಟ್ ಮಾಡಿದ್ದೀವಲ್ವ, ಅದಕ್ಕೆ ಲೈನಿಂಗ್ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಮೇನ್ ಕ್ಲಾತ್ ಏನಿರುತ್ತೋ ಅದೇ ಥರ ಆ್ಯಸ್ it is ಲೈನಿಂಗ್ನ ಕೂಡ ಕಟ್ ಮಾಡ್ತಾ ಇದ್ದೀನಿ. ಓಕೆ, ಇದಿಷ್ಟೇ friend top cutting. Thank you for watching friend, bye.